ನಮಸ್ತೆ ಎಲ್ಲರಿಗೂ, Nagumahi cooking ಚಾನಲ್ಗೆ ಸ್ವಾಗತ. ಕಡಿಮೆ ಪದಾರ್ಥ, ಕಡಿಮೆ ಸಮಯದಲ್ಲಿ ಗರಿಗರಿಯಾದ ಗೋಧಿ ಹಿಟ್ಟಿನ ಬಿಸ್ಕೆಟ್ ಇದನ್ನ ರೆಡಿ ಮಾಡ್ಕೊಳ್ಳೋದಕ್ಕೆ ಜಾಸ್ತಿ ಸಮಯ ಆಗ್ಬೋದು, ಜಾಸ್ತಿ ಪದಾರ್ಥ ಆಗ್ಬೋದು, ಯಾವುದು ಕೂಡ ಬೇಡ. ಸಂಜೆ ಟೀ ಟೈಮ್ಗಾದ್ರೂ ಸರಿ ಅಥವಾ ಮಕ್ಕಳು ಸ್ಕೂಲಿಂದ ಬಂದಾಗಾದ್ರೂ ಸರಿ, ಒಟ್ನಲ್ಲಿ ಈ ಬಿಸ್ಕೆಟ್ ಅನ್ನ ಒಂದು ತಿಂಗಳ ತನಕ ಇದನ್ನ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು. ಬನ್ನಿ ಹಾಗಾದ್ರೆ ಗೋಧಿ ಹಿಟ್ಟಿನಿಂದ ಗರಿಗರಿಯಾದ ಈ ಬಿಸ್ಕೆಟ್ ಅನ್ನ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡ್ ಬರೋಣ. ಇವಾಗ ಮೊದಲಿಗೆ ಈ ಬಿಸ್ಕೆಟ್ ಮಾಡಿಕೊಳ್ಳುವುದಕ್ಕೆ ಸ್ವಲ್ಪ ನಾವು ಸಕ್ಕರೆ ಕರಗಿಸಿಕೊಳ್ಳೋಣ. ಸಕ್ಕರೆ ಕರಗಿಸಿಕೊಳ್ಳುವುದಕ್ಕೆ ಗ್ಯಾಸನ್ನು ಮಾಡಿ ಒಂದು ಪಾತ್ರೆನ ಬಿಸಿ ಇಟ್ಟು ಒಂದ್ ಕಪ್ ಅಳತೆಯಿಂದ ಮುಕ್ಕಾಲ್ ಕಪ್ ಆಗುವಷ್ಟು ಸಕ್ಕರೆ ಹಾಕೊಳ್ತಾ ಇದ್ದೀನಿ. ಸಕ್ಕರೆ ಜಾಗದಲ್ಲಿ ನೀವು ಬೆಲ್ಲನ್ನು ಕೂಡ ಸೇರಿಸ್ಕೋಬಹುದು. ಮುಕ್ಕಾಲ್ ಕಪ್ ಸಕ್ಕರೆಗೆ ಮುಕ್ಕಾಲ್ ಕಪ್ ಆಗುವಷ್ಟು ನೀರನ್ನ ಹಾಕೊಳ್ತಾ ಇದೀವಿ. ಸಕ್ಕರೆನ ನಾವು ಕರಗಿಸ್ಕೋಬೇಕು, ಪಾಕ ಆತರ ಏನು ಬೇಕಾಗಿರಲ್ಲ. ಜಸ್ಟ್ ಈ ಸಕ್ಕರೆ ಕರಗಿದ್ರೆ ಸಾಕು ನಮ್ಗೆ. ಚೆನ್ನಾಗಿ ಇದನ್ನ ಕರಗಿಸ್ಕೊಂಡು ನಂತರ ಒಂದ್ ಸೈಡ್ ಅಲ್ಲಿ ಎತ್ತಿಟ್ಕೊಳ್ಳೋಣ. ನೋಡಿ, ಇವಾಗ ಸಕ್ಕರೆ ಕರಗಿದೆ, ಇಷ್ಟಾದ್ರೆ ಸಾಕು. ಇವಾಗ ಗ್ಯಾಸ್ ಅನ್ನ ಆಫ್ ಮಾಡ್ಕೊಂಡು ಒಂದು ಪ್ಲೇಟ್ ಅನ್ನ ಮೇಲೆ ಮುಚ್ಚಿ ಇದನ್ನ ಪಕ್ಕಕ್ಕಿಟ್ಟು ಇಟ್ಕೊಳ್ತಾ ಇದ್ದೀನಿ. ಯಾಕೆಂದ್ರೆ ಈ ಸಕ್ಕರೆ ನೀರು ಸ್ವಲ್ಪ ಉಗುರು ಬೆಚ್ಚಗಿರ್ಬೇಕು ಈ ಬಿಸ್ಕೆಟ್ ಮಾಡಕ್ಕೆ, ಅವಾಗ್ಲೇನೆ ತುಂಬಾ ಗರಿಗರಿಯಾಗಿ ಕೂಡ ಬರುತ್ತೆ. ಅದಕ್ಕೋಸ್ಕರ ಒಂದು ಪ್ಲೇಟ್ ಅನ್ನ ಮುಚ್ಚಿ ಪಕ್ಕಕ್ಕಿಟ್ಟು ಇವಾಗ ನೆಕ್ಸ್ಟ್ ಒಂದ್ ಪಾತ್ರೆಗೆ ಗೋಧಿ ಹಿಟ್ಟನ್ನ ಸೇರಿಸ್ತಾ ಇದ್ದೀನಿ. ಸಕ್ಕರೆನ ನಾವು ಯಾವ ಕಪ್ಪಲ್ಲಿ ತಗೊಂಡಿದೀವೋ ಅದೇ ಕಪ್ ಅಳತೆಯಲ್ಲಿ ಗೋಧಿ ಹಿಟ್ಟನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಮುಕ್ಕಾಲ್ ಕಪ್ ಆಗುವಷ್ಟು ಸಕ್ಕರೆ ತಗೊಂಡಿದ್ದೀನಿ, ಹಾಗಾಗಿ ಅದೇ ಕಪ್ ಅಳತೆಯಲ್ಲಿ ನಾನು ಮೂರ್ ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಸಾಕಾಗುತ್ತೆ ಮೂರ್ ಕಪ್ ಗೋಧಿ ಹಿಟ್ಟಿಗೆ ಒಂದು ಮುಕ್ಕಾಲ್ ಕಪ್ ಆಗುವಷ್ಟು ಸಕ್ಕರೆ ಹಾಕಿದ್ರೆ ಸಾಕು. ಇವಾಗ ಇದಕ್ಕೆ ಒಣ ಕೊಬ್ಬರಿ ತುರಿನ ಸೇರಿಸ್ತಾ ಇದ್ದೀನಿ. ಆ ಬ್ರೌನ್ ಕಲರ್ ಪಾರ್ಟ್ ಎಲ್ಲ ತೆಗೆದ್ಬಿಟ್ಟು ಸ್ವಲ್ಪ ವೈಟ್ ಇರುವಂತಹ ಒಣ ಕೊಬ್ಬರಿನ ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ನುಣ್ಣಗೆ ಪುಡಿ ಮಾಡಿ ಹಾಕೊಳ್ತಾ ಇದ್ದೀನಿ. ಅಥವಾ ನೀವು ಅಂಗಡಿಯಲ್ಲಿ ಸಿಗುವಂತಹ ಡೆಸಿಕೇಟೆಡ್ ಕೊಕೊನಟ್ ಪುಡಿ ಆದ್ರೂನು ಸೇರಿಸ್ಬೋದು. ಒಟ್ನಲ್ಲಿ ಈ ಒಣ ಕೊಬ್ಬರಿ ತುರಿದು ಹಾಕಿದ್ರೆ ಬಿಸ್ಕೆಟ್ ತುಂಬಾ ಗರಿ ಗರಿಯಾಗಿ ಮತ್ತೆ ಅಷ್ಟೇ ರುಚಿಯಾಗಿ ಕೂಡ ಬರುತ್ತೆ. ಇವಾಗ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು ಒಣ ಕೊಬ್ಬರಿಯನ್ನ ತುರಿದ್ಬಿಟ್ಟು ಹಾಕೊಳ್ತಾ ಇದ್ದೀನಿ. ಹಾಗೇನೆ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು ಎಳ್ಳನ್ನು ಕೂಡ ಸೇರಿಸ್ತಾ ಇದ್ದೀನಿ. ಕಪ್ಪು ಎಳ್ಳಿದ್ರೂನು ಹಾಕೊಳ್ಳಿ, ಬಿಳಿ ಎಳ್ಳಿದ್ರು ಕೂಡ ಹಾಕೊಳ್ಳಿ. ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಏಲಕ್ಕಿ ಪುಡಿನ ಹಾಕೊಳ್ಳೋಣ. ಒಂದು ಚಿಟಕಿ ಆಗೋಷ್ಟು ಉಪ್ಪನ್ನ ಸೇರಿಸ್ಕೊಂಡು ಇವಾಗ ನೋಡಿ ಒಂದ್ಸಲ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದಕ್ಕೆ ಒಂದು ಅರ್ಧ ಕಪ್ ಆಗೋಷ್ಟು ತುಪ್ಪ ಅಥವಾ ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ನಾನು ಒಂದು ಅರ್ಧ ಕಪ್ ಆಗೋಷ್ಟು ತುಪ್ಪ ಹಾಕೊಳ್ತಾ ಇದ್ದೀನಿ. ನಾನು ಗೋಧಿ ಹಿಟ್ಟನ್ನ ಯಾವ ಕಪ್ಪಲ್ಲಿ ತಗೊಂಡಿದ್ದೀನೋ ಅದೇ ಕಪ್ಪಲ್ಲಿ ಮೂರ್ ಕಪ್ ಆಗೋಷ್ಟು ಗೋಧಿ ಹಿಟ್ಟಿಗೆ ಒಂದು ಅರ್ಧ ಕಪ್ ಆಗೋಷ್ಟು ತುಪ್ಪ ಹಾಕ್ಲೇಬೇಕು. ತುಪ್ಪ ಅಥವಾ ಎಣ್ಣೆ ಎರಡೂ ಕೂಡ ಮಿಕ್ಸ್ ಮಾಡಿ ಬೇಕಾದ್ರೆ ನೀವು ಹಾಕೋಬಹುದು. ಇಲ್ಲಿ ನಾನು ತುಪ್ಪ ಹಾಕ್ತಾ ಇದ್ದೀನಿ, ಒಂದು ಅರ್ಧ ಕಪ್ ಆಗೋಷ್ಟು. ಇವಾಗ ತುಪ್ಪ ಹಾಕೊಂಡು ಕೈನಲ್ಲಿ ನಾವು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಒಂದೆರಡು ನಿಮಿಷ ಎಲ್ಲಾ ಗೋಧಿ ಹಿಟ್ಟಿನ ಕಣಗಳಿಗೂ ಕೂಡ ತುಪ್ಪ ಚೆನ್ನಾಗಿ ಮಿಕ್ಸ್ ಆಗ್ಬೇಕು, ಪುಡಿ ಪುಡಿ ಆಗ್ಬೇಕು. ಹಿಟ್ಟೆಲ್ಲ ನೋಡಿದ್ರಲ್ಲ, ನಾನು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದೇ ರೀತಿಯಾಗಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅವಾಗ್ಲೇ ಮಾತ್ರ ನಾವು ಮಾಡುವಂತಹ ಬಿಸ್ಕೆಟು ತುಂಬಾ ಗರಿ ಗರಿಯಾಗಿ ಕೂಡ ಬರುತ್ತೆ. ಇವಾಗ ಇದಕ್ಕೆ ನಾವು ಅವಾಗ್ಲೇ ಕರಗಿಸಿ ಇಟ್ಕೊಂಡಿರುವಂತಹ ಸಕ್ಕರೆ ನೀರನ್ನ ಹಾಕಿ ಕಲಸ್ಕೊಳ್ಳೋಣ. ಸಕ್ಕರೆ ನೀರು ಸ್ವಲ್ಪ ಉಗುರು ಬೆಚ್ಚಗಿರ್ಬೇಕು.
ತುಂಬಾ ಬಿಸಿಯಾಗಿರುವಂತಹ ಸಕ್ಕರೆ ನೀರನ್ನು ಕೂಡ ಹಾಕೋಕ್ಕೆ ಹೋಗ್ಬೇಡಿ, ಸ್ವಲ್ಪ ಉಗುರು ಬೆಚ್ಚಗಿರ್ಬೇಕು. ಇವಾಗ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ನಾವು ಇದನ್ನ ಗಟ್ಟಿಯಾಗಿ ನಾದ್ಕೋಬೇಕು. ಚಪಾತಿ ಹಿಟ್ಟು ತರ ಸಾಫ್ಟ್ ಆಗಿ ಇರಬಾರ್ದು. ಹಿಟ್ಟು ಗಟ್ಟಿಯಾಗಿದ್ದಷ್ಟು biscuit ಗರಿ ಗರಿಯಾಗಿ ಕೂಡ ಬರುತ್ತೆ. ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪನೇ ಹಾಕೊಳ್ಳೋಣ. ಇವಾಗ ನಾನು ಸ್ವಲ್ಪ ಹಾಕೊಳ್ತಾ ಇದ್ದೀನಿ, ನೋಡ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕೊಳ್ಳೋಣ. ನೋಡಿ, ಇವಾಗ ನಾನು ಪೂರ್ತಿ ಎಲ್ಲಾ ಸಕ್ಕರೆ ನೀರನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಏನಾದ್ರೂ ನಿಮ್ಗೆ ಕಡಿಮೆ ಆಯ್ತು ಅಂತ ಹೇಳಿದ್ರೆ ಸ್ವಲ್ಪ ನೀರನ್ನ ಚುಮ್ಮಿಸ್ಕೊಂಡು ನೀವು ಹಿಟ್ಟನ್ನ ಗಟ್ಟಿಯಾಗಿ ನಾದ್ಕೊಳ್ಳಿ. ತೆಳುವಾಗಂತೂ ಈ ಹಿಟ್ಟನ್ನ ನಾದ್ಕೊಳ್ಳೋಕೆ ಹೋಗ್ಬೇಡಿ. ಯಾಕೆ ಅಂತ ಹೇಳಿದ್ರೆ ಬಿಸ್ಕೆಟ್ಗಳು ಮೆತ್ತೆ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿ ಗಟ್ಟಿಯಾಗಿ ಕೈಯಲ್ಲಿನೇ ಹಿಟ್ಟನ್ನ ನಾದ್ಕೊಳ್ತಾ ಇದ್ದೀನಿ. ತುಂಬಾ ಹೊತ್ತೇನು ನಾದೋದೇನು ಬೇಡ, ಚಪಾತಿ ಹಿಟ್ಟು ತರ ಸಾಫ್ಟ್ ಆಗಿ ಕೂಡ ಇರಬಾರ್ದು. ನೋಡಿ, ಈ ರೀತಿ ನಾವು ಗಟ್ಟಿಯಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಸಾಕು. ಹಿಟ್ಟನ್ನ ತುಂಬಾ ಹೊತ್ತು ನಾದಕ್ಕೆ ಹೋಗ್ಬೇಡಿ. ಇವಾಗ ನೋಡಿ, ಈ ರೀತಿ ಹಿಟ್ಟನ್ನ ಪದರ ಪದರವಾಗಿ ಇರಬೇಕು, ಸಾಫ್ಟ್ ಆಗಿ ಕೂಡ ಇರಬಾರ್ದು. ನೋಡಿ, ತೋರಿಸ್ತಾ ಇದ್ದೀನಿ. ಹಿಟ್ಟು ಇದೇ ರೀತಿ ಪದರ ಪದರವಾಗಿ ಇದ್ರೇನೆ ಬರ್ಬೇಕು, ಅವಾಗ್ಲೇ ಗಟ್ಟಿಯಾಗಿ ಕೂಡ ಇರುತ್ತೆ. ಮತ್ತೆ ಪದರ ಪದರವಾಗಿ ಇರಬೇಕು. ಇವಾಗ ನಾವು ಇದನ್ನ ಸೆಟ್ ಆಗೋದಕ್ಕೆಲ್ಲ ಏನೋ ಬಿಡೋದ್ ಬೇಡ, ಇನ್ಸ್ಟೆಂಟ್ ಆಗಿ ನಾವು ಬಿಸ್ಕೆಟ್ ರೆಡಿ ಮಾಡ್ಕೋಬಹುದು. ಇವಾಗ ಹಿಟ್ಟನ್ನ ನಾವು ಒಣಗೋದಕ್ಕೆ ಬಿಡೋದ್ ಬೇಡ. ಈ ರೀತಿ ಒಂದೆರಡು ಭಾಗನಾಗಿ ಮಾಡ್ಕೊಂಡು ಯಾವ್ದಾದ್ರು ಒಂದು ಪಾತ್ರೆನ ಮುಚ್ಚಿ ಇಡೋಣ. ಇವಾಗ ನಾವು ಬಿಸ್ಕೆಟ್ ನಮ್ಗೆ ಯಾವ ಸೈಜ್ ಬೇಕು, ಯಾವ ರೀತಿ ಬೇಕೋ ಆ ರೀತಿ ನಾವು ಲಟ್ಟಿಸ್ಕೊಂಡು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ನಾನು ಒಂದು ಉಂಡೆನ ತಗೊಂಡು ಕೈನಲ್ಲಿ ಸ್ವಲ್ಪ ಪ್ರೆಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಚಪಾತಿ ಹೊತ್ತು ಲಟ್ಟಣಿಗೆಯಿಂದ ಸ್ವಲ್ಪ ದಪ್ಪನಾಗಿ ನಾವು ಲಟ್ಟಿಸ್ಕೊಳ್ಳೋಣ. ನೋಡಿ, ಈ ರೀತಿ ಹಿಟ್ಟೇನು ಉದುರಿಸೋದೇನು ಬೇಡ. ಯಾಕೆ ಅಂತ ಹೇಳಿದ್ರೆ ನಾವು ತುಪ್ಪ ಹಾಕಿ ಹಿಟ್ಟನ್ನ ನಾದ್ಕೊಂಡಿರ್ತೀವಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪನೂ ಕೂಡ ಅಂಟಿಕೊಳ್ಳಲ್ಲ. ಈ ರೀತಿ ಸ್ವಲ್ಪ ದಪ್ಪನಾಗಿ ನಾವು ಲಟ್ಟಿಸ್ಕೊಂಡು ನಮ್ಗೆ ಬೇಕಾದ ಆಕಾರದಲ್ಲಿ ಬಿಸ್ಕೆಟ್ಗಳನ್ನ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೋಬಹುದು. ನೋಡಿ, ಈ ರೀತಿ ನಾನು ಲಟ್ಟಿಸ್ಕೊಳ್ತಾ ಇದ್ದೀನಿ. ತುಂಬಾ ತೆಳುವಾಗಿ ಲಟ್ಟಿಸ್ಬಾರ್ದು, ಸ್ವಲ್ಪ ದಪ್ಪನಾಗಿನೇ ಇರ್ಬೇಕು. ಇವಾಗ ನಾವು ಇದನ್ನ ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡುವುದಕ್ಕೆ ಈ ರೀತಿ ಒಂದು ಡಬ್ಬಿ ಕ್ಯಾಪ್ ಅನ್ನ ತಗೊಂಡಿದ್ದೀನಿ. ಈ ರೀತಿ ಒಂದು ಡಬ್ಬಿ ಕ್ಯಾಪ್ ಆಗ್ಬೋದು, ಯಾವ್ದಾದ್ರು ಕೂಡ ಪರವಾಗಿಲ್ಲ. ಒಟ್ನಲ್ಲಿ ಸ್ವಲ್ಪ ಮಂದನಾಗಿ ಹೊತ್ಕೊಂಡು ನಿಮ್ಗೆ ಬೇಕಾದ ಶೇಪಲ್ಲಿ ನೀವು ಬಿಸ್ಕೆಟ್ ಅನ್ನ ರೆಡಿ ಮಾಡ್ಕೊಳ್ಳಿ. ಅಥವಾ ಚಾಕುವಿನಿಂದ ಸ್ಕ್ವಯರ್ ಟೈಪ್ ಅಲ್ಲ ಆದ್ರೂ ಕಟ್ ಮಾಡ್ಕೋಬಹುದು. ಇಲ್ಲಿ ನಾನು ಒಂದು ಡಬ್ಬಿ ಮುಚ್ಚಳದಿಂದ ಈ ರೀತಿ ರೌಂಡ್ ಆಗಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ಲಾ ಬಿಸ್ಕೆಟ್ಗಳನ್ನು ಕೂಡ ಇದೇ ರೀತಿಯಾಗಿ ರೆಡಿ ಮಾಡ್ಕೊಂಡು ಒಂದು ಪಾತ್ರೆಗೆ ಎತ್ತಿಟ್ಕೊಳ್ಳೋಣ. ನೋಡಿ, ಬಿಸ್ಕೆಟ್ ತುಂಬಾ ತೆಳುವಾಗಿ ಕೂಡ ಇರಬಾರ್ದು. ಈ ರೀತಿ ಇಷ್ಟು ಇಷ್ಟು ದಪ್ಪ ಅಗಲವಾಗಿ ಇಷ್ಟು ದಪ್ಪವಾಗಿ ಇರಬೇಕು. ನೀವು ಎಷ್ಟು ಅಗಲವಾಗಿ ಬೇಕಾದ್ರೂ ರೆಡಿ ಮಾಡ್ಕೊಳ್ಳಿ. ಒಟ್ನಲ್ಲಿ biscuit ಸ್ವಲ್ಪ ದಪ್ಪನಾಗಿ ಇರಬೇಕು. ಇವಾಗ ನೋಡಿ, ಬಿಸ್ಕೆಟ್ಗಳೆಲ್ಲ ನಾನು ಎಲ್ಲಾನು ಕೂಡ ಈ ರೀತಿ ಒಂದು ಸೈಜ್ ಅಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಉಳಿದಿರುವಂತಹ ಹಿಟ್ಟನ್ನು ಕೂಡ ಇದೇ ರೀತಿ ದಪ್ಪನಾಗಿ ನಾನು ಲಟ್ಟಿಸ್ಕೊಂಡು ಒಂದು ಡಬ್ಬಿ ಕ್ಯಾಪಿಂದ ಈ ರೀತಿ ಅಗಲವಾಗಿ ರೌಂಡ್ ಶೇಪ್ ಅಲ್ಲಿ ಹಿಟ್ಟನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಉಳಿದಿರುವಂತಹ ಎಲ್ಲ ಹಿಟ್ಟನ್ನು ರೆಡಿ ಮಾಡ್ಕೊಂಡು ಒಂದು ತಟ್ಟೆಗೆ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ.
ನೋಡಿ, ನಾನು ಈ ಬಿಸ್ಕೆಟ್ ಅನ್ನ ಇಷ್ಟು ಮಂದವಾಗಿ ನಾನು ಒತ್ತಿಟ್ಕೊಂಡು ಒಂದು ತಟ್ಟೆಗೆ ಸಪರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಗ್ಯಾಸ್ ಆನ್ ಮಾಡಿ ಒಂದು ಕಡಾಯಿನ ಬಿಸಿ ಮಾಡೋಕ್ಕೆ ಇಟ್ಕೊಂಡು ಎಣ್ಣೆನ ಹಾಕೊಳ್ತಾ ಇದ್ದೀನಿ. ಎಣ್ಣೆನ ಹೈ ಫ್ಲೇಮ್ ಅಲ್ಲಿ ಇಟ್ಟು ಚೆನ್ನಾಗಿ ಕಾದಿದ ನಂತರ ಗ್ಯಾಸ್ ಅನ್ನ ಕಡಿಮೆ ಹುರಿಯಲ್ಲಿ ಇಟ್ಕೊಂಡು ನಾವು ಲಟ್ಟಿಸಿ ಇಟ್ಕೊಂಡಿರುವಂತಹ ಗೋಧಿ ಹಿಟ್ಟನ್ನ ಬಿಸ್ಕೆಟ್ ಅನ್ನ ಒಂದೊಂದಾಗೇನೆ ನಾನು ಹಾಕೊಳ್ತಾ ಇದ್ದೀನಿ. ಹುರಿನ ನಾವು ಸ್ವಲ್ಪ ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಬೇಕಾಗತ್ತೆ. ಫುಲ್ಲು ಕಡಿಮೆ ಹುರಿನಲ್ಲಿ ನಾವು ಸ್ವಲ್ಪ ಟೈಮ್ ಕೊಟ್ಟು ಬಿಸ್ಕೆಟ್ನ ಬೇಯಿಸ್ಕೋಬೇಕಾಗತ್ತೆ. ಬಿಸ್ಕೆಟು ಹದವಾಗಿ ಬೇಯುತ್ತೆ ಮತ್ತೆ ತುಂಬಾ ಗರಿಗರಿಯಾಗಿ ಕೂಡ ಆಗುತ್ತೆ. ಹುರಿನ ನಾವೇನಾದ್ರೂ ಜಾಸ್ತಿ ಇಟ್ಕೊಂಡು ಬಿಸ್ಕೆಟ್ನ ಬೇಯಿಸ್ಕೊಬಿಟ್ರೆ ಬಿಸ್ಕೆಟ್ ಎಲ್ಲ ಮೆತ್ತಗಾಗ್ಬಿಡುತ್ತೆ, ಸ್ವಲ್ಪನೂ ಕೂಡ ಚೆನ್ನಾಗಿ ಬರಲ್ಲ. ಹಾಗಾಗಿ ನಾವು ಸ್ವಲ್ಪ ಟೈಮ್ ಕೊಟ್ಟು ಹುರಿನ ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ನಿಧಾನವಾಗಿ ಬಿಸ್ಕೆಟ್ ಅನ್ನ ಬೇಯಿಸ್ಕೊಳ್ಬೇಕಾಗುತ್ತೆ. ಓವನ್ ಇತ್ತು ಅಂತ ಹೇಳಿದ್ರೆ ನೀವು ಓವನ್ ಅಲ್ಲೂ ಕೂಡ ಬಿಸ್ಕೆಟ್ ಅನ್ನ ಬೇಯಿಸ್ಕೊಳ್ಬೋದು. ಇವಾಗ ನೋಡಿ, ನಾನು ಬಿಸ್ಕೆಟ್ಗಳೆಲ್ಲಾನು ಈ ರೀತಿ ನಿಧಾನವಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ಲ, ನೋಡ್ತಾ ಇದ್ರೆ ಗೊತ್ತಾಗ್ತಾ ಇದೆ ಅದು ಎಷ್ಟು ಚೆನ್ನಾಗಿ ಗರಿಗರಿಯಾಗಿ ಬಂದಿದೆ ಅಂತ. ನೋಡಿ, ಇಷ್ಟಾದ್ರೆ ಸಾಕು. ಇನ್ನು ಕಪ್ಪಗಾಗೋ ತನಕ ಬೇಯಿಸಿಕೊಳ್ಳುವುದೇನು ಬೇಡ. ಇವಾಗ ನಾವು ತೆಗೆದು ಇದನ್ನ ಒಂದು ಪಾತ್ರೆಗೆ ಸೇರಿಸ್ಕೊಳ್ಳೋಣ. ತುಂಬಾ ಚೆನ್ನಾಗಿ ಬರುತ್ತೆ. ಆದ್ರೆ ಬಿಸ್ಕೆಟ್ ಬೇಯೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ ಅಷ್ಟೇ. ನಿಧಾನವಾಗಿ ಬೆಂದಷ್ಟು ಗರಿ ಗರಿ ಆಗುತ್ತೆ ಬಿಸ್ಕೆಟ್ ಅನ್ನ. ಇವಾಗ ಇದನ್ನೆಲ್ಲ ತೆಗೆದು ಒಂದು ಪಾತ್ರೆಗೆ ಸೇರಿಸ್ಕೊಂಡು ಎರಡನೇ ಬ್ಯಾಚ್ ಅನ್ನು ಕೂಡ ಸೇಮ್ ಈ ಒಂದು ವಿಧಾನದಲ್ಲಿ ಬಿಸ್ಕೆಟ್ ಅನ್ನ ಬೇಯಿಸ್ಕೊಳ್ಳೋಣ. ಇದನ್ನ ಒಂದಕ್ಕೊಂದು ಅಂಟಿಕೊಳ್ಳಲ್ಲ, ಆರಾಮವಾಗಿ ನಿಧಾನವಾಗಿ ಬೇಯಿಸ್ಕೊಳ್ಳೋಣ. ಇವಾಗ ನೋಡಿ, ಅರ್ಧ ಬಿಸ್ಕೆಟ್ ಬೆಂದು ಈ ರೀತಿ ತೇಲೋದಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಅವಾಗ ನಾವು ಉಲ್ಟಾ ಮಾಡ್ಕೊಂಡ್ರೆ ಆಯ್ತು. ಉಲ್ಟಾ ಮಾಡ್ಕೊಂಡು ಹದವಾಗಿ ಬೇಯಿಸಿ ತೆಗೆದು ಬಿಡೋಣ. ನಾವು ನಿಧಾನಾಗಿ ಬೇಯಿಸಿದಷ್ಟು ಗರಿ ಗರಿಯಾಗಿ ಬರುತ್ತೆ ಬಿಸ್ಕೆಟ್. ನೋಡಿ, ಈ ರೀತಿ ನಾನು ಬೇಯಿಸ್ಕೊಂಡಿದ್ದೀನಿ. ಎರಡನೇ ಬ್ಯಾಚು ಬಿಸ್ಕೆಟ್ ಕೂಡ ಬೆಂದು ರೆಡಿಯಾಗಿದೆ. ಮತ್ತೆ ಗೋಧಿ ಹಿಟ್ಟು ಮತ್ತೆ ನಮಗೆ ಇಷ್ಟ ಬಂದಿರುವಂತಹ ಎಣ್ಣೆ ತುಪ್ಪ ಹಾಕಿ ಮಾಡೋದ್ರಿಂದ ಸ್ವಲ್ಪ ಹೆಲ್ದಿಯಾಗಿ ಕೂಡ ಇರುತ್ತೆ. ಖಂಡಿತ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಇವತ್ತಿನ ಈ ಸಿಂಪಲ್ ಆದ ಒಂದು snacks recipe ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅನ್ಕೊಂಡಿದ್ದೀನಿ. ಇಷ್ಟ ಆದ್ರೆ ಖಂಡಿತ ಟ್ರೈ ಮಾಡಿ ನೋಡಿ. ಹಾಗೆ ಇದೇ ರೀತಿ ಇನ್ನಷ್ಟು ಈಸಿ ರೆಸಿಪಿಗಳಿಗಾಗಿ Nagumahi cooking ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿಗೂ ನಿಮ್ಮ ಫ್ರೆಂಡ್ಸಿಗೂ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. Thank you for watching my videos. Bye, take care.